2023ರಲ್ಲಿ ಹಲವಾರು ಜನ ಒಂದು ನೋಟಿಫಿಕೇಷನನ್ನು ನೋಡಿರ್ತೀರ ಆ್ಯಂಡ್ ಆ ನೋಟಿಫಿಕೇಷನ್ಗೋಸ್ಕರ ಪ್ರಿಪ್ರೇಷನ್ ಆಗಿ ಪರೀಕ್ಷೆಯನ್ನು ಕೂಡ ಬರೆದಿರ್ತೀರ. ಅದು ಯಾವುದು ಅಂತಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ವತಿಯಿಂದ ಏನು 5 ವಿವಿಧ ನಿಗಮ ಮಂಡಳಿಗಳ ಒಂದು ಸಂಬಂಧಪಟ್ಟಾಗಿ ನೇಮಕಾತಿ ಪರೀಕ್ಷೆ, ವಿಶೇಷವಾಗಿ ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ನಿಯಮಿತ ಮತ್ತು ಕಟ್ಟಡ ಮತ್ತು ನಿರ್ಮಾಣ ಇಲಾಖೆ, ಕಾರ್ಮಿಕರ ಕಲ್ಯಾಣ ಇಲಾಖೆ ನಿಗಮ ಅದು, ಹಾಗೆ ಕರ್ನಾಟಕ ವಿದ್ಯುನ್ಮಾನ ಅಭಿವೃದ್ಧಿ ನಿಗಮ, Mysuru sales and international limited, ಸೈನಿಕ ಕಲ್ಯಾಣ ಮತ್ತು ಪುನರ್ವಸತಿ ಇಲಾಖೆ. ಇಷ್ಟು ಒಂದು 5 ಏನು ನಿಗಮ ಮಂಡಳಿಗಳಿದೆ. ಈ ನಿಗಮ ಮಂಡಳಿಗಳಲ್ಲಿನ ಖಾಲಿ ಹುದ್ದೆಗಳಂದರೆ ಲೈಕ್ SDA FDA ಆಗಿರ್ಬೋದು, ಬೇರೆ ಬೇರೆ ಅಧಿಕಾರಿ ಹುದ್ದೆಗಳು ಎಲ್ಲವೂ ಕೂಡ ಒಂದು ನೇಮಕಾತಿ ಒಂದು ಅಧಿಸೂಚನೆ ಹೊರಡಿಸ್ತಾರೆ. ಅದರಂತೆ KEA ಅವರು ಪರೀಕ್ಷೆಯನ್ನು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಯಶಸ್ವಿಯಾಗಿ ನಡೆಸ್ಕೊಡ್ತಾರೆ. ಅದಾದ ಮೇಲೆ ಪರೀಕ್ಷೆ ಮುಗಿದಾದ್ಮೇಲೆ ಒಂದು ವರ್ಷ ವಿಳಂಬವಾಗಿ ಅಂದರೆ 2024ಕ್ಕೆ 6ನೇ ತಿಂಗಳಿಗೆ ಒಂದು ಸ್ಕೋರ್ ಲಿಸ್ಟನ್ನು ಕೂಡ ಬಿಡ್ತಾರೆ. ಯಾರ್ಯಾರು ಪರೀಕ್ಷೆಯನ್ನು ಬರೆದಿದ್ದಾರೆ, ಎಷ್ಟೆಲ್ಲ ಸ್ಕೋರ್ ಆಗಿದೆ ಏನು ಅನ್ನೋದನ್ನು ಮಾಹಿತಿಯನ್ನು ಪ್ರಕಟ ಮಾಡ್ತಾರೆ. ಈ ಎಲ್ಲ ಸ್ಕೋರ್ ಲಿಸ್ಟ್ ಆಯಿತು, ಎಲ್ಲ ಆಯಿತು. KEA ಅವರ ಕೆಲಸ ಏನು? ಪರೀಕ್ಷೆ ನಡೆಸೋದು, ಆಯ್ಕೆ ಮೀನ್ಸ್ ಸ್ಕೋರ್ ಲಿಸ್ಟನ್ನು ರೆಡಿ ಮಾಡಿ ಕೊಡೋದು, ಅಭ್ಯರ್ಥಿಗಳ ಪಟ್ಟಿಯನ್ನು, ಅದನ್ನು ಸಂಬಂಧಪಟ್ಟ ನಿಗಮ ಮಂಡಳಿಗಳಿಗೆ ಕಳಿಸ್. ಈ ನಿಗಮ ಮಂಡಳಿಗಳಿಗೆ ಈ ಒಂದು ಲಿಸ್ಟ್ ಹೋದ ಮೇಲೆ ಏನಾಗಬೇಕಾಗಿರುತ್ತೆ, ಅಲ್ಲಿ ನಿಗಮ ಮಂಡಳಿಯವರು ಈ ಒಂದು ಸಂಬಂಧಪಟ್ಟ ಲಿಸ್ಟ್ ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಕರಿಬೇಕು. ಸೊ ಈಗಾಗಲೇ ವೆರಿಫಿಕೇಷನ್ ಕೆಲವೊಂದಿಷ್ಟು ನಿಗಮ ಮಂಡಳಿಯವರು ಕರೆದಿದ್ದಾರೆ. ಸ್ಪೆಷಲಿ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಮಂಡಳಿಯವರು 1/3 ವೆರಿಫಿಕೇಷನ್ಗೆ ಎಲ್ಲ ಕರೆದಾಯಿತು. ಬಟ್ ಎಲ್ಲ ಆದರೂ ಕೂಡ ಇನ್ನೂ ಫಲಿತಾಂಶ ಬಿಡೋದು ಇದೆಲ್ಲ ಯಾಕೆ ತಡ ಆಗ್ತಾ ಇದೆ ಅಂತ ಅಭ್ಯರ್ಥಿಗಳು ಈಗ ಕ್ವಶನ್ ಮಾಡ್ತಿದ್ದಾರೆ. ಹತ್ತತ್ರ 2 ವರ್ಷದ ನೇಮಕಾತಿ ಇದು. 2 ವರ್ಷದಿಂದ ಬರೀ ಫಲಿತಾಂಶ ಇದರಲ್ಲೇ ಒದ್ದಾಟ ಆಗಿದೆ. ಎಷ್ಟೋ ಜನ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳು ಈಗಲೂ ಕೂಡ ಸ್ಟಿಲ್ ಫೈಟ್ ಮಾಡ್ತಾ ಇದ್ದಾರೆ ಫಲಿತಾಂಶ ಬಿಡಿಸೋದಕ್ಕೆ. ಬಟ್ ಇದಕ್ಕೆ ಸಂಬಂಧಪಟ್ಟಾಗಿ ಒಂದು ಪ್ರಾಪರ್ ಏನು ಮುಖ್ಯವಾದ ಕಾರಣ ಅಂತಂದರೆ ಹಣಕಾಸು ಏನು ನಿಧಿ ಇದೆ ಅದರ ಒಂದು ಕೊರತೆಯಿಂದಾಗಿ ಈ ಒಂದು ನೇಮಕಾತಿಗಳ ಏನು ಪ್ರೊಸೆಸ್ ಇದೆ, ಮುಂದೆ ಏನೇನಾಗಬೇಕು ಅದು ನೆನೆಗುದಿಗೆ ಬಿದ್ದಿದೆ ಅನ್ನುವಂಥದ್ದು ಅಸಲಿ ಕಾರಣ ಈಗ ಗೊತ್ತಾಗಿದೆ. ಹಾಗಾದರೆ ಇವರು ಯಾಕೆ ಇದನ್ನು ನೋಟಿಫಿಕೇಶನ್ ಮಾಡಿ ಎಕ್ಸಾಮ್ ಬರ್ಸಿ ಫಲಿತಾಂಶವನ್ನು ಬಿಟ್ಟು ಇಷ್ಟೆಲ್ಲ ಮಾಡಬೇಕಾಗಿತ್ತು? ಹಾಗಾದರೆ ಇವರಿಗೆ ಹಣಕಾಸಿನ ವ್ಯವಸ್ಥೆಯನ್ನು ಹೊಂದಿಸೋದಕ್ಕಾಗಿಲ್ಲ, ಅಲ್ಲಿ ಸರಿಯಾದ ರೀತಿಯಾದಂಥ ಏನದು ಪ್ರೊಸೆಸನ್ನು ಮುಗಿಸೋದಕ್ಕಾಗಲ್ಲ ಅಂದರೆ ನೋಟಿಫಿಕೇಶನ್ ಯಾಕೆ ಮಾಡಬೇಕು ಅಂತ ನಾವು ಕೇಳೋದು. ಈಗಾಗಲೇ ಒಳ ಮೀಸಲಾತಿ ವರದಿ ಸಲುವಾಗಿ ಹಲವಾರು ನೋಟಿಫಿಕೇಶನ್ಗಳನ್ನು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ಯಾವುದೇ ರೀತಿಯಾದಂಥ ಆರ್ಥಿಕ ಆಯವ್ಯಯಗಳು ಏನೇ ಇರಲಿ ಅವ್ರದ್ದು, ಬಟ್ ಪ್ರತಿ ವರ್ಷ ಏನು ನಡಿಬೇಕು, ರೆಕ್ರೂಟ್ಮೆಂಟ್ಗಳು ಸರಿಯಾಗಿ ಆಗಲೇಬೇಕು. ಅದನ್ನು ಬಿಟ್ಟು ಇವರು ಉಚಿತ ಸ್ಕೀಮ್ಗಳನ್ನ ಕೊಟ್ಟು ಸಾವಿರಾರು ಕೋಟಿ ಅದಕ್ಕೆ ಇನ್ವೆಸ್ಟ್ ಮಾಡಿ ಈ ಕಡೆ ಆಗುವ ನೇಮಕಾತಿಗಳನ್ನೆಲ್ಲ ತಡೆ ಹಿಡಿದು ಕೂತ್ಕೊಂಡ್ರೆ ಓದುವಂಥ ಅಭ್ಯರ್ಥಿಗಳು, ಸ್ಪೆಷಲಿ ಸರ್ಕಾರಿ ಹುದ್ದೆ ಆಕಾಂಕ್ಷಿಗಳು ಮಾಡಬೇಕಾಗಿರುವಂಥದ್ದು ಏನು? ಈಗ ಈ ಕೂಡಲೇ ಸರ್ಕಾರ ಈ ವಿಷಯದಲ್ಲಿ ಎಚ್ಚೆತ್ಕೊಂಡು ಅಟ್ಲೀಸ್ಟ್ ಈಗ ಮುಂದೆ ಬರುವ ನೇಮಕಾತಿಗಳಿಗೆ ತಡೆ ಇದೆ, ಓಕೆ. ಈಗ VAದು ಕೂಡ ಅಷ್ಟೇ, ವಿಲೇಜ್ ಅಕೌಂಟೆಂಟ್ ಇನ್ನೂ ಆರ್ಡರ್ ಕಾಪಿ ಕೊಟ್ಟಿಲ್ಲ, PSIದು ಕೂಡ ಅಷ್ಟೇ, ಆ್ಯಂಡ್ ಅದರ ಜೊತೆ ಇದು ಕೂಡ ಇದೆ. ಇಷ್ಟೆಲ್ಲ ಪೆಂಡಿಂಗನ್ನು ಉಳಿಸ್ಕೊಂಡು ಕೂತ್ಕೊಂಡ್ರೆ ಅಟ್ಲೀಸ್ಟ್ ನೇಮಕ ಆಗಿರೋರಾದರೂ ಹುದ್ದೆಗೆ ಹೋದರೆ ಅವರಾದರೂ ಕೆಲಸ ಮಾಡ್ಬೋದಲ್ವ? ಇನ್ನು BMTCದು ಅಷ್ಟೇ, ನಾನ್ HKದು ಇನ್ನೂ ಲಿಸ್ಟೇ ಬಿಟ್ಟಿಲ್ಲ, ಅವ್ರದ್ದು ಕೂಡ ಅಷ್ಟೇ, ಅವ್ರದ್ದು ಆಲ್ರೆಡಿ HK ಅವರು ಕೆಲಸ ಮಾಡ್ತಾ ಇದ್ದಾರೆ, ಬಟ್ ನಾನ್ HKದು ಲಿಸ್ಟೇ ಇಲ್ಲ. ಈ ರೀತಿ ಇನ್ನು ಎಷ್ಟೋ ಇದೆ. ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ದು ಕೂಡ ಅಷ್ಟೇ. ಇವೆಲ್ಲ ಹುದ್ದೆಗಳದು ಯಾವಾಗ ಇಲಾಖೆಯಿಂದ ಅಂತಿಮ ಆಯ್ಕೆ ಪಟ್ಟಿಗಳು ಬರೋದು, ಅವರೆಲ್ಲ ಆಯ್ಕೆ ಆದವರೆಲ್ಲ ಕೆಲಸ ಮಾಡಬೇಕು ಅಂತ ಕನಸು ಹೊತ್ಕೊಂಡು ಕೂತ್ಕೊಂಡು ಅವರು ಎಷ್ಟೋ ವರ್ಷ ಇನ್ನೂ ಜೀವನವನ್ನು ಹಿಂಗೆ ಕಳೆಯೋದಾಗ್ಬಿಡುತ್ತೆ. ದಯವಿಟ್ಟು ಸರ್ಕಾರ ಈ ವಿಷಯಗಳಲ್ಲಿ ತುಂಬ ಸೀರಿಯಸ್ ಆಗಿ ಇದನ್ನು ತೆಗೆದುಕೊಂಡು ಸಾಧ್ಯವಾದಷ್ಟು ಬೇಗ ಈ 670 ಪೋಸ್ಟ್ದು ಒಂದಿಷ್ಟು ಪ್ರೊಸೆಸ್ ಏನಿದೆ ಅದನ್ನು ಮುಗಿಸೋದಕ್ಕೆ ಸಂಬಂಧಪಟ್ಟ ನಿಗಮ ಮಂಡಳಿಗಳಿಗೆ ಸೂಚನೆಯನ್ನು ಕೊಡಬೇಕು. ಇಲ್ಲದೆ ಹೊರತು ಮುಂಬರುವ ದಿನಗಳಲ್ಲಿ ಎಲ್ಲ ಅಭ್ಯರ್ಥಿಗಳಿಂದ ಕೂಡ ಒಂದು ದೊಡ್ಡ ಮಟ್ಟದ ವಿದ್ಯಾರ್ಥಿ ಕ್ರಾಂತಿ ಆಗುತ್ತೆ. ಕಾರಣ ಎಷ್ಟು ಅಂತ ಈ ಒಂದು ಸರ್ಕಾರದ ಲೋಪದೋಷವನ್ನು ನೋಡ್ಕೊಂಡು ಕೂತಿರ್ತಾರೆ. ಅಟ್ಲೀಸ್ಟ್ ಮುಂದೆ ಆದರೂ ನೋಟಿಫಿಕೇಶನ್ ಇಲ್ಲ, ಅಟ್ಲೀಸ್ಟ್ ಆಗಿರೋ ಆಯ್ಕೆ ಆಗಿರೋದಾದರೂ ಅವ್ರ ಹುದ್ದೆಗೆ ಜಾಯ್ನ್ ಆದರೆ ಅಗೇನ್ ಮತ್ತೆ ರೆಕ್ರೂಟ್ಮೆಂಟ್ ಮಾಡ್ಕೋಬೋದು. ಅದು ಕೂಡ ಸರ್ಕಾರಕ್ಕೆ ಸೀರಿಯಸ್ನೆಸ್ ಇಲ್ಲ. ಬರೀ ಉಚಿತ ಯೋಜನೆಗಳನ್ನು ಕೊಟ್ಟಿದ್ದಾರೆ, ಅದರಿಂದ ಒಂದಿಷ್ಟು ಹಣ ಬರುತ್ತೆ, ಅದರಿಂದ ಏನೋ ಮಾಡ್ತೀವಿ, ಅವ್ರು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಅದನ್ನೆಲ್ಲ ನೋಡ್ಕೊಂಡಿದ್ದಾರೆ. ಬಟ್ ನಿಜವಾಗ್ಲೂ ಇಲ್ಲಿ ಇದನ್ನು ಸಫರ್ ಆಗ್ತಾ ಇರೋದು ವಿದ್ಯಾರ್ಥಿಗಳು. ಈ ವಿಷಯವನ್ನು ಮಾಹಿತಿಯನ್ನು ತುಂಬ ಜನ ಕೇಳಿದ್ರಿ, ಸೊ ಅದಕ್ಕಾಗಿ ಮಾಹಿತಿಯನ್ನು ಮುಟ್ಟಿಸಿದ್ದೀನಿ ಅಂತ ಹೇಳ್ತಾ ಧನ್ಯವಾದಗಳು.